ಏನ್ಲ ಪಾಪ ನಿಂದ ಅವಸ್ಥೆ? ಅಬಾ ಬಾ ಬಾ, ಕಣ್ಣಿಗೆ ಕನ್ನಡಕ ನೋಡ್ರಿ, ತಲೆಗ್ ಟೋಪಿ, ಕೈಯಲ್ಲಿ ಬೇರೆ ಏನೋ ಆಟ ಆಡೋಕ್ ಜೆ ಸಿ ಬಿ ಬೇರೆ ಇಟ್ಕೊಂಡು ಆಟ ಆಡ್ಸಿದಾನೆ. ಅಲ್ಲ ಕಣ್ಲ ಪಾಪ, ಇದೆಲ್ಲ ಯಾರ್ ತಗೊಂಬಂದ್ ಕೊಟ್ರು ನಿನ್ಗೆ? ಆ
ಓಯ್, ಹೆಂಗ್ ಕಾಣ್ತಿದ್ದೀನಿ ನಾನು? ಚೆನ್ನಾಗ್ ಕಾಣ್ತಿದ್ದೀನಿ ತಾನೆ? ಫಿಲಂ ಹೀರೋ ಕಾಣಂಗ್ ಕಾಣ್ತಿಲ್ವೇನ್ ತಾತ ನಾನು?
ಆ ಪಿಲ ಮೀರಕ್ಕಿಂತ ಚೆನ್ನಾಗೇ ಕಾಣ್ತಿದ್ಯಾ ಕಣ್ಲ ಪಾಪ. ನನಗ್ ನೋಡಕ್ಕೆ ಎರಡ್ ಕಣ್ ಸಾಲ್ತಿಲ್ಲ ಕಣೋ. ಕನ್ನಡಕ ಹಾಕೊಂಡ್ ನೋಡ್ತೀನಿ ತಡಿ, ಕನ್ನಡಕ ತಗೊಂಬರ್ತೀನಿ, ಒಳಗಡೆ ಐತೆ. ಯಾಳ ಮ್ಯಾಕೆ ಯಾರ ತಗೊಂಬಂದ್ ಕೊಟ್ಟಿದ್ದು? ಎಲ್ಲ ಐತ ನಿಮ್ಮ ಅಜ್ಜಿ? ಅಬಾ ಬಾಬಾ, ನೋಡಿದ್ರೆ ಏನ್ರಪ್ಪ ಇವ್ನ್ ಕತೆನೋ? ಆ
ಯಾಕ್ ತಾತ ಹಿಂಗ್ ಬೈತಿದ್ಯಾ? ಯಾಕ್ ನಾನ್ ನೋಡಕ್ ಚೆನ್ನಾಗ್ ಕಾಣ್ತಿಲ್ವಾ? ಈ ತಾತಂಗೆ ಹುಟ್ಟು ಹೊಟ್ಟೆ ಕಿಚ್ಚಾಗ್ಬಿಟ್ಟೈತೆ, ನಾನ್ ನೋಡಕ್ ಚೆನ್ನಾಗ್ ಕಾಣ್ತಿದ್ದೀನಿ ನೋಡು ಅದಕ್ಕೆ.
ಕಣಪ್ಪ, ನೀನು ನೋಡಕ್ ಬಹಳ ಚೆನ್ನಾಗ್ ಕಾಣ್ತಿದ್ಯಾ ನೋಡು, ಅದಕ್ಕೆ ನನಗೆ ಹೊಟ್ಟೆ ಕಿಚ್ಚಾಗ್ತೈತೆ ನಿನ್ ನೋಡ್ಬಿಟ್ಟು. ನಿಮ್ಮ ಅಜ್ಜಿ ಎಲ್ಲ ಐತ್ ಕೂಗೋ ಇಲ್ಲಿ, ಕರಿಯೋ ನಿಮ್ಮ ಅಜ್ಜಿಗೆ.
ಹ್ಞೂ ಹ್ಞೂ ತಡಿ, ಕರಿತೀನಿ ಅಜ್ಜಿಗೆ. ಒಳಗಡೆ ಏನೋ ಕೆಲಸ ಮಾಡ್ತಿರ್ಬೇಕು, ಕೂ ಕರಿತೀನಿ ತಡಿ. ಅಜ್ಜಿ, ಅಜಯ್, ಅಜ್ಜಿ ತಾತ ಕರಿತೈತ್ ನೋಡಜ್ಜಿ, ಬಾಯ್ಲಿ ಬಾಯ್ಲಿ. ಪಾಪ ಇದ್ಯಾಕ ಯಾಕೆ ಏನಾಯ್ತು ಹಿಂಗ್ ಕೂಕಣ್ತಿದ್ಯಾ? ಹಾ ಅಜ್ಜಿ, ಏನ್ ಗೊತ್ತೇನಜ್ಜಿ, ಯಾಕ ತಾತ ನಿಮ್ಮ ಅಜ್ಜಿ ಹತ್ರ ಮಾತಾಡ್ಬೇಕು, ಕರಿಯ ನಿಮ್ಮ ಅಜ್ಜಿಗಂತ ಹೇಳ್ತು, ಅದಕ್ಕೆ ಕೂಗ್ ಕರ್ದೆ ಕಣಜ್ಜಿ. ನೋಡ್ ತಾತ ಇಲ್ಲೇ ಐತೆ, ಏನ್ ಕೇಳು. ಅಕ್ಕಜು, ಯಾಕೆ ಏನಾಯ್ತು? ಮನೆ ಒಳಗಡೆ ಬಂದ್ಬಿಟ್ಟು ಅದೇನ್ ಮಾತಾಡ್ಸೋದಲ್ವೇನಜ್ಜ? ಆ ನನ್ ಕೆಲ್ಸ ಎಲ್ಲ ಬಿಟ್ಟು ಬರ್ಬೇಕು ನೋಡು ನಿಮ್ಮ ಹತ್ರ ಮಾತಾಡಕ್ಕೆ.
ನಿಲ್ ಕಣೆ, ನಿನ್ ಮೊಮ್ಮಗನ ಅವಸ್ಥೆ ನೋಡ್ಬಿಟ್ಟು ಕೂಗ್ದೆ ಕಣೆ. ಏನೇ ಅದು ಕಣ್ಣಿಗೆ ಕನ್ನಡಕ ಹಾಕೊಂಡು ಟೋಪಿ ಎಲ್ಲ ಹಾಕೊಂಡು ಜೆ ಸಿ ಬಿ ಎಲ್ಲ ಇಟ್ಕೊಂಡ್ಬಿಟ್ಟು ಹಂಗೆ ಮೀನ ಮೀನ ಮೀಸಿದ್ದಾನಲ್ಲೇ ನಿನ್ ಮೊಮ್ಮಗು. ಯಾರ್ ತಗೊಂಬಂದ್ ಕೊಟ್ರು ಇವೆಲ್ಲ ಅವನಿಗೆ?
ಏನಿಲ್ಲ ಕಣಜ್ಜ, ನಿನಗ್ ಗೊತ್ತಿಲ್ವಾ? ಹ್ಮ್, ನೀನ್ ಈ ಕಡೆ ತೋಟಸ್ತಾ ಹೋದೆ, ಅವ್ರ ಚಿಕ್ಕಪ್ಪ ಈ ಕಡೆ ಬಂತು ಏನೋ. ಅವ್ರ ಕೆಲಸ ಮಾಡತ್ತಾವ ಆಫೀಸಲ್ಲೆಲ್ಲ ಕೆಲಸ ಮಾಡೋರೆಲ್ಲ ಸೇರಿ ಒಟ್ಟಿಗೆ ಏನೋ ಟೂರಿಗೆ ಹೋಗಿದ್ರಂತೆ. ಅಲ್ಲಿಂದ ಈ ಹುಡುಗಂಗೆ ಆಟ ಆಡೋ ಸಾಮಾನೆಲ್ಲ ತಗೊಂಬಂದ್ ಕೊಟ್ಟೈತೆ ಅವ್ರ ಚಿಕ್ಕಪ್ಪ, ಟೂರಿಗೆ ಹೋಗಿತ್ತಂತೆ ಅದಕ್ಕೆ.
ಏನೇ ನಮ್ ರಮೇಶ್ ಬಂದಾನೇನೆ? ಆ ನನ್ಗೊಂದ್ ಮಾತು ಹೇಳಿಲ್ವಲ್ಲೇ ಅವನು. ಆ ಊರಿಗೆ ಬರ್ಬೇಕಾದ್ರೆ ಒಂದ್ ಮಾತು ಫೋನ್ ಮಾಡ್ಕೊಂಡೆ ಬರೋನು, ಇವತ್ತು ಯಾಕೆ ಹಿಂಗ್ ಸಡನ್ ಆಗಿ ಬಂದ್ಬಿಟ್ಟನಲ್ಲ?
ಯಾಕಜ್ಜ ಹಂಗ್ ಮಾತಾಡ್ತೀಯ? ಆ ಅವ್ರ ಮನೆಗೆ ಅವ್ನು ಯಾವಾಗಾರ ಬರ್ತಾನ ಬಿಡು. ನಿಮ್ಗೆಲ್ಲಾರ್ಗು ಮನೆಯವ್ರಿಗೆಲ್ಲ ಫೋನ್ ಮಾಡ್ಕೊಂಡ್ ಬರ್ಬೇಕಾ? ಅವ್ನು ಕೇಳ್ಕೊಂಡ್ ಬರ್ಬೇಕಾ ಹಂಗಾರೆ ಅವ್ನ ಮನೆಗ್ ಬರಕ್ ಅವನು?
ಹಂಗಲ್ ಕಣೆ, ಈ ಅಜ್ಜಿ ನೋಡ್ ಮಾತಾಡೋದು. ಅವನಿಗೆ ಆಫೀಸಿಗೆಲ್ಲ ಜಾಸ್ತಿ ಡ್ಯೂಟಿಗೆಲ್ಲ ರಜಾ ಕೊಡಲ್ವಲ್ಲೇ, ಅದಕ್ಕೆ ಏನ್ ಸಡನ್ ಆಗಿ ಹಿಂಗ್ ಬಂದ್ಬಿಟ್ಟನಲ್ಲ ಅಂತ ನನ್ಗೆ ಆಶ್ಚರ್ಯ ಆಗೋಯ್ತು, ಅದಕ್ಕೆ ಕೇಳ್ದೆ ಕಣೆ. ಇದ್ಯಾಕಮ್ಮ ಇಲ್ಲಿ ನಿನ್ಕಂಡೇನೋ ಮಾತಾಡ್ತಿದ್ದೀರೋ? ಯಾಕೆ ಏನಾಯ್ತು? ಯಾಕಪ್ಪ ಯಾಕ ಏನೋ ಮಾತಾಡ್ತಿದ್ದೀರಾ? ಏನ್ ಹೇಳ್ರಿ?
ನಿಲ್ಕಣ್ ಮಗ, ನಿನ್ ತಮ್ಮ ಬಂದ ಕಣಪ್ಪ ರಮೇಶಪ್ಪ ಇವತ್ ಮನೆಗೆ, ಅದಕ್ಕೆ ನಿಮ್ಮ ಅಪ್ಪಯ್ಯ ನಾನು ಮಾತಾಡ್ಕೊಂಡ್ ನಿಂತಿದ್ದು.
ಹೌದೇನಮ್ಮ, ರಮೇಶ್ ಬಂದಾನ? ಅಯ್ಯ, ನನಗೊಂದ್ ಮಾತು ಫೋನ್ ಮಾಡಿಲ್ವಲ್ಲಮ್ಮ, ಏನ್ ಸಮಾಚಾರ ಹಿಂಗ್ ಸಡನ್ ಆಗಿ ಬಂದ್ಬಿಟ್ಟನಲ್ಲ? ಆ ಕೇಳಮ್ಮ, ಯಾವ್ದಾರ ಹುಡುಗಿ ಗಿಡ್ಗಿ ಏನಾರ ನೋಡಿದಾನ, ಇಷ್ಟ ಗಿಷ್ಟ ಪಟ್ಟಾನೇನಂತ, ಅತ್ಲ ಮದ್ವೆ ಮಾಡ್ಸೋನತ್ಲಾಗಿ ಏನ್ ವಿಚಾರ ಮಾತಾಡಕ್ ಬಂದಾನ ಕೇಳ ಮೊದ್ಲು.
ಆ ಇನ್ನೇನ್ ಮದ್ವೆ ವಿಚಾರ ಮಾತಾಡಕ್ ಬರ್ತಾನಲ್ಲ ಪಾಪ ಅವನು. ಮದ್ವೆ ವಿಷಯ ಎತ್ತಿರ ಸಿಡ್ದೇಳ್ತಾನ ನನ್ ಮೇಲೆ. ಏನ ಸ್ಟೋರಿಗೆ ಹೋಗಿದ್ರಂತೆ, ಅದಕ್ಕೆ ಹಂಗೇನೆ ಸ್ಟೋರ್ ಮುಗಿಸ್ಕೊಂಡು ಸೀದಾ ಮನೆಗ್ ಬಂದಾನ ಇವತ್ತು. ಎಲ್ಲ ಆಫೀಸಿಂದ ಎಲ್ಲ ಹೋಗಿದ್ರಂತೆ ಸ್ಟೋರಿಗೆ. ಹಂಗೇನೇನೆ ಒಂದ್ ದಿವಸನೋ ಎರಡ್ ದಿವಸ ಏನೋ ರಜೆ ತಗೊಂಡಿದ್ದಂತೆ, ಅದಕ್ಕೆ ಎಲ್ಲಾರ್ಗು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಾನೆ. ಕಣಪ್ಪ ಚಿಕ್ಕಪ್ಪ ಬಂದೈತ್ ಕಣಪ್ಪ. ನೀವು ಆ ಕಡೆ ತೋಟ ಹೋದ್ರೆ ನೋಡ್ರಿ ನೀನು ತಾತ, ಅವಾಗ್ಲೇನೆ ಚಿಕ್ಕಪ್ಪ ಬಂತು, ಬೈಕಲ್ಲೇ ಬಂತು. ನೋಡು ನನಗೆ ಏನೇನ್ ತಗೊಂಬಂದೈತೆ, ಕನ್ನಡಕ, ಟೋಪಿ, ಜೆ ಸಿ ಬಿ, ಮತ್ತೆ ತಿನ್ನಕ್ಕೆಲ್ಲ ತಗೊಂಬಂದೈತೆ ಗೊತ್ತಾ ನನ್ಗೆ, ಸ್ವೀಟ್ ಎಲ್ಲ ತಗೊಂಬಂದೈತೆ ಚಿಕ್ಕಪ್ಪ.
ಎಲ್ಲೋದ ರಮೇಶ ಕಾಣ್ತಾನೆ ಇಲ್ಲ, ಎಲ್ಲಿ ಒಳಗಡೆ ಕುಂತಾನ?
ತಗೊಂಡ ಪಾಪ ಅವ್ರ ಫ್ರೆಂಡ್ಸ್ಗಳು ಯಾರೋ ಬಂದಿದ್ರು, ಅದೇ ನಮ್ಮ ಇವನಿದ ನೋಡು, ಆ ನವೀನ, ಆ ಶಿವಪ್ರಸಾದ್ ಅವರೆಲ್ಲ ಬಂದಿದ್ರು. ಹಂಗೆ ಇವನು ಅಪರೂಪಕ್ಕೆ ಬೇರೆ ಅಲ್ವಾ ಊರಿಗೆ ಬರೋದು, ಅದಕ್ಕೆ ಒಂದ್ ಗಳಿಗೆ ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಮ್ಮ ಅಂತ ಹೋಗಿದ್ದಾನೆ ಮಾತಾಡ್ಸ್ಕೊಂಡ್ ಬರಕ್ ಅವ್ರಿಗೆ ಎಲ್ಲಾರ್ಗೂನು. ಇನ್ನೇನು ವರ್ಷಕ್ಕೆ ಒಂದ್ಸಲ ಎರಡ್ ಸಲ ಊರಿಗೆ ಬರ್ತಾನೆ, ಅದಕ್ಕೆ ಅತ್ಲಾಗೆ ಹೋಗ್ಲಿ ಅಂತ ನಾನು ಸುಮ್ನಾದೆ ಅತ್ಲ ಮಾತಾಡ್ಸ್ಕೊಂಡ್ ಬರ್ಲಿ ಅಂತ.
ಕಣಮ್ಮ, ಅಪ್ರೂಪಕ್ ಮನೆಗ್ ಬಂದಾನೆ, ತಿಂಡಿ ತಿನ್ನೋ ಏನು ಹಂಗೆ ಹೋಗ್ಬಿಟ್ ನಾವು ಊರ್ ಹುಡುಗರ ಜೊತೆ ಮಾತಾಡ್ಸ್ಕೊಂಬರಕ್ಕೆ.
ಅಲ್ಲ ಪಾಪ ಸರೋಜಮ್ಮ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ಲು, ಇವನ್ ಬಂದಲ್ಲ ಅವಾಗ್ಲೇ ಇನ್ನೇನು ಆ ಹುಡುಗಿ ಇನ್ನೇನ್ ಮುದ್ದೆ ಊಟ ಮಾಡೋಣಂತಿದ್ಲು, ಅಡಿಗೆ ಮಾಡ್ತಿದ್ಲು. ಅಷ್ಟ್ರಲ್ಲಿ ಇವನ್ ಬೇರೆ ಬಂದ ನೋಡು, ಅದಕ್ಕೆ ಪಾಪ ಅಪರೂಪಕ್ಕೆ ಬಂದನಂತ ನಮ್ ಸರೋಜಮ್ಮ ಆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ಲು ಕಣ. ಬಾಳ ಚೆನ್ನಾಗೈತೆ, ನಡಿ ತಿನ್ನಡಿ.
ಹಂಗಲ್ ಕಣಮ್ಮ, ಆ ಅಪ್ರೂಪಕ್ ಊರಿಗೆ ಬಂದಾನೆ, ಮಕ ತೋರಿಸ್ದಂಗೆ ಊರ್ ಹುಡುಗರ ಜೊತೆ ಮಾತಾಡ್ಸ್ಕೊಂಬರಕ್ ಹೋಗಿದ್ದಾನಲ್ಲಮ್ಮ, ಆ ನಾನ್ ನೋಡಂಗಾಗೈತ್ ಕಣಮ್ಮ ಅತ್ಲಾಗಿ.
ಆ ನಿನ್ ತಮ್ಮಂಗ್ ನೋಡುವಂತೆ ಎಲ್ಲೂ ಹೋಗಿಲ್ ಕಣ್ ಬಾರ್ಲ ಪಾಪ. ಆ ಅಪರೂಪಕ್ಕೆಲ್ಲ ಬಂದಾನೆ, ಊರು ಊರ್ ಜೊತೆ ಮಾತಾಡ್ಕೊಂಡ್ ಬರಕ್ ಹೋಗಿದಾನೆ ಒಂದ್ ಗಳಿಗೆ, ಇನ್ನೇನ್ ಅಡ್ಡಾಡ್ಕೊಂಡ್ ಬರ್ತಾನ ಬಾ ಮಾತಾಡ್ಸ್ಕೊಂಡ್ ಎಲ್ಲಾರ್ಗು ಇನ್ನೇನು. ಸರಿ ನಿಮ್ ತಮ್ಮನವರು ಅಪರೂಪಕ್ಕೆ ಬಂದರೆ ಏನಾರ ಮಾಡೋಣಂತೆ ಚಿಕನ್ ಮಟನ್ ಏನಾರ ತಗೊಂಬರ ಹೋಗ್ರಿ. ತಿರ್ಗಾ ಆಫೀಸಿಂದ ಫೋನ್ ಬಂದೈತೆ, ನಾನು ಅರ್ಜೆಂಟಾಗಿ ಹೋಗ್ಬೇಕಂತ ಹೋಗಿ ಗೌರು, ಮತ್ತೆ ಅವ್ರು ಹೋಗ ಅಷ್ಟೊತ್ತಿಗೆ ಏನಾರ ಮಾಡೋಣಂತೆ ಹೋಗ್ರಿ ತಗೊಂಬರ್ರಿ ಅತ್ಲಾಗೆ.
ಆ ಮಾಡನಂತೆ ತಾಳೆ, ಅಪ್ರೂಪಕ್ ಮನೆಗ್ ಬಂದಾನೆ, ಅದಂಗೆ ಏನು ತಿನ್ನಿಸ್ದಂಗೆ ಕಳ್ಸ್ಬಿಡಕ್ಕಾಗುತ್ತೇನೆ? ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಅದಂಗೆ ಹೋಗ್ಬಿಡ್ತಾನ ಅವನು. ಅಪ್ರೂಪಕ್ ಮನೆಗ್ ಬಂದಾನೆ, ಸುಮ್ನಿರು ಒಂದೆರಡು ದಿವಸ ಇದ್ದೋಗ್ಲಿ.
ಆ ನಿನ್ ತಮ್ಮಂದ್ ಏನ್ ಗ್ಯಾರಂಟಿ ಹೇಳ್ತೀಯ ಹೋಗಪ್ಪ ಅತ್ಲಾಗಿ. ಆ ಹೋದ್ಸಲಿ ಮಾಡ್ದಂಗ್ ಮಾಡಿದ್ರೆ ಏನ್ ಮಾಡೋಣ, ಒಂದ್ ವಾರ ಇರ್ತೀನಿ ಕಣಮ್ಮ ಊರಿಗೆ ಬಂದು ಅಂತ ಹೇಳಿ ಬಂದ್ ಮಾರನೇ ದಿವಸನೇ ಹೋಗ್ಲಿಲ್ವಾ? ಅರ್ಜೆಂಟ್ ಎಲ್ಲ ಹೋಗ್ಬೇಕಣಮ್ಮ, ಆಫೀಸ್ ಕಡೆಯಿಂದ ಫೋನ್ ಬಂದೈತಂತ ಹೋಗ್ಬಿಟ್ಟ. ಹಂಗೆ ಇವತ್ತುನು ಅರ್ಜೆಂಟ್ ಮಾಡ್ತಿದ್ದಾನೆ, ಹೋಗಪ್ಪ ಅತ್ಲಾಗ ತಗೊಂಬ ಅತ್ಲಾಗಿ.
ಕಣಮ್ಮ, ಬಂದಂಗ್ ಬಂದಂಗ ಅವನಿಗೆ ಕಳಿಸ್ತಿರು ನೀನು. ಆ ವಯಸ್ಸಾಯ್ತಾ ಬೇರೆ ಬರ್ತೈತೆ ನೋಡತ್ಲಾಗಿ, ಮದ್ವೆ ಮಾಡೋಣ, ಮದ್ವೆ ಮಾತುಕತೆ ಏನಾರ ಹುಡುಗಿ ನೋಡೋದ್ ವಿಚಾರ ಮಾತಾಡೋಣ ಅನ್ನಂಗಿಲ್ಲ ನೀನು, ಸುಮ್ನೆ ಕಳಿಸ್ಬಿಡು ನೀನು. ಆ ಅವನಿಗೆ ಯಾರು ಅನ್ನಲ್ ಕಣಮ್ಮ, ನಾವು ಹಿರಿಯರಾಗ್ಬಿಟ್ಟು ನಿನ್ಕಂಡ್ ನಾವು ಮದ್ವೆ ಮಾಡಿಲ್ಲ ಅಂದ್ರೆ ಸರಿ ಆಗುತ್ತೇನಮ್ಮ? ಅಲ್ಲ ವಯಸ್ಸು ಬೇರೆ ಆಗ್ತಾ ಬರ್ತೈತೆ ಅವನಿಗೆ, ಹಂಗೆ ಬಿಟ್ಕೊಂಡಿರ್ತೀಯ ನೀನು? ಆ ನೋಡಿ ಅತ್ಲಾಗಿ ಒಳ್ಳೆ ಸಂಬಂಧ ನೋಡತ್ಲಾಗ ಮದ್ವೆ ಮಾಡ್ಬಿಟ್ರೆ ಅತ್ಲಾಗಿ ನಮ್ಗೂ ಒಂಚೂರು ಸಮಾಧಾನ ಅಲ್ವೇನಮ್ಮ ಅತ್ಲಾಗಿ. ಅವನ್ ತಿಟ್ಟಿಗೆ ಅವನು ಒಳ್ಳೆ ಕೆಲಸದರಿರೋರು, ಅವನಿಗೆ ತಕ್ಕನಂತ ಹುಡುಗಿ ನೋಡಿ ಅತ್ಲಾಗ ಮದ್ವೆ ಮಾಡ್ಬಿಟ್ರೆ ಅತ್ಲಾಗಿ ಹೆಂಗ ಅವನು ಅಲ್ಲೇ ಇನ್ನೇನ್ ಶಿವಮೊಗ್ಗದಲ್ಲಿ ಡ್ಯೂಟಿ ಮಾಡ್ಕೊಂಡಿದ್ದಾನಲ್ಲ ಅತ್ಲಾಗಿ, ಹೆಂಗ ಅಲ್ಲೇನೆ ಮನೆ ಮಾಡ್ಕೊಂಡು ಚೆನ್ನಾಗಿ ಇರ್ತಾರ ಅತ್ಲಾಗಿ. ಹಾ ಇವನು ಎಷ್ಟ್ ದಿವಸ ಅಂತ ಪಿ ಜಿ ಒಟ್ಟು ಹೋಟ್ಲದು ಪಿ ಜಿದು ಊಟ ಮಾಡ್ಕೊಂಡಿರ್ತಾನೆ ಹೇಳು.
ನನಗೂ ಅದೇ ಆಸೆ ಅಲ್ವೇಲ್ಲ ಪಾಪ, ಹೆಂಗ ದೇವ್ರ ದಯದಿಂದ ಹೆಂಗ ಕಂಕಣ ಭಾಗ್ಯ ಕೂಡ ಬಂದ್ಬಿಟ್ರೆ ಸಾಕಂಡ್ಲ ಪಾಪ ಅಂತ ನಾನು ಇರೋ ಬರೋ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡ್ ತಿರ್ಗಾಡ್ತಿದ್ದೀನಿ. ಹಾ ನೀನ್ ನೋಡಿದ್ರೆ ಹಿಂಗ್ ಬೈತಿದ್ಯಾ? ಆಯ್ತು ಬಿಡಪ್ಪ, ನಿನ್ ತಮ್ಮ ಬಂದಾಗ ಕೂರಿಸ್ಕೊಂಡ್ ಅದೇನ್ ಮಾತಾಡ್ರಿ ನೀವೇ, ನಾನ್ ಇನ್ನೇನ್ ಮಾತಾಡೋದೈತೆ.
ಕಣಮ್ಮೋ, ನೀನು ಒಂದ್ ಮಾತು ಕೇಳಮ್ಮೋ. ಅಲ್ಲೇ ಅವನು ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾನ ನೋಡು, ಅಲ್ಲೇ ಯಾರಿಗಾರ ಇಷ್ಟಪಟ್ಟೇನ ಏನು ಎತ್ತ ಅಂತ ಒಂದ್ ಮಾತು ಕೇಳೋದಲ್ವೇ ನಮ್ಮ ನೀನು ಒಂದ್ ಮಾತು. ಆಮೇಲೆ ಬೇಕಾದ್ರೆ ನಾ ಮುಂದುವರೆದ್ರೆ ಆಗುತ್ತೆ. ಒಂದ್ ಮಾತು ಕೇಳದ್ ಕೇಳು. ಅವ್ನಿಗೆ ಯಾರು ಇಷ್ಟಪಟ್ಟು ನಾವಿಲ್ಲೊಂದ್ ನೋಡಿ ಸಂಬಂಧ ನೋಡೋದಂತೆ, ಅವ್ನಿಗೆ ಯಾರು ಇಷ್ಟಪಟ್ಟಿರೋದಂತೆ, ಅವೆಲ್ಲ ಸರಿಯಾಗಲ್ ಕಣಮ್ಮು. ಅವನ್ಗೂ ಒಂದ್ ಮಾತು ಕೇಳು. ಅವನೇನಾದ್ರೂ ಇಷ್ಟಪಟ್ಟಿದ್ರೆ ನೋಡತ್ಲಾಗಿ ಅವ್ರಿಗೇನೆ ನೋಡತ್ಲಾಗ ಮಾತುಕತೆ ಮಾಡತ್ಲಾಗ ಮದುವೆ ಮಾಡಿದ್ರೆ ಆಗುತ್ತತ್ಲಾಗಿ. ಕೇಳೋದ್ ಒಂದ್ ಮಾತು ಕೇಳಮ್ಮ ನೀನು ಒಂದ್ ಮಾತು. ಏನಾದ್ರೂ ನಾನು ಯಾರಿಗೂ ಏನು ಇಷ್ಟಪಟ್ಟಿಲ್ಲ ಕಣಮ್ಮ, ನೀರು ತೋ ನೋಡ್ರಿ ಹೆಣ್ಣು ನೋಡಿ ನೀವು ತೋರ್ಸಿದವ್ರಿಗೆ ಮದ್ವೆ ಆಗ್ತೀನಂತ ಬೇಕಾದ್ರೆ ಅವ್ನು ಹೇಳಿದ್ರೆ ಬೇಕಾರೆ ನನ್ಗಿಲ್ಲೇ ಯಾರ್ಯಾರ ಒಂದ್ ಎರಡ್ ಮೂರ್ ಕಡೆ ಸಂಬಂಧ ಹೇಳಿದಾರೆ, ಹಿಂಗಿಂಗೆ ನಿಮ್ ತಮ್ಮ ಕೆಲಸದಲ್ಲಿದ್ದಾನಂತಲ್ಲ, ಆ ಒಳ್ಳೆ ಹುಡುಗಿ ಐತೆ ನೋಡ್ ಮದ್ವೆ ಮಾಡ್ಕೊಂತೀರನ್ ಮಾಡ್ಕೊಳ್ರಿ ಅಂತ ಹೇಳಿದಾರೆ. ಆ ಒಳ್ಳೊಳ್ಳೆ ಸಂಬಂಧದವು ಇದಾವೆ ಮನೆ ಕಡೆ ಚೆನ್ನಾಗಿರೋರು ಒಳ್ಳೆ ಗುಣವಂತೆ ಹೆಣ್ಮಕ್ಳು ಒಂದ್ ಎರಡ್ ಮೂರ್ ಕಡೆ ನೋಡಿದೀನಿ. ಆ ನೋಡ್ ಕೇಳಮ್ಮ ಮೊದ್ಲು ಒಂದ್ ಮಾತು ಅವನಿಗೆ, ಆಮೇಲೆ ಬೇಕಾದ್ರೆ ನಾವು ಮಾತಾಡೋಣಂತೆ. ಮೊದ್ಲು ಕೇಳು ಅವನಿಗೆ ಒಂದ್ ಮಾತು.
ಹಂಗಲ್ ಕಣ್ಲ ಪಾಪ, ನೀನೇ ನಿನ್ ತಮ್ಮನ ಹತ್ರ ಒಂದ್ ಮಾತು ಕೇಳಿದ್ರೆ ಆಗ್ತಿರಲ್ವೇನಾ ನಾನ್ ಕೇಳೋದಕ್ಕಿಂತ?
ನೀನ್ ಚೆನ್ನಾಗಿ ಹೇಳ್ತೀಯ ಕಣಮ್ಮ. ಇವಾಗ ಇವಾಗ ಯಾಕ ಅವನು ನಂತ ಮಾತಾಡ್ಸಕ್ಕೆ ನಾಚ್ಕೊಂತಾನ ಕಣಮ್ಮ. ಇವೆಲ್ಲ ವಿಚಾರ ಇನ್ನೆಲ್ಲ ಮಾತಾಡ್ತಾನ ಅವನು. ನೀನೇ ಒಂದ್ ಮಾತು ಕೇಳ್ಬಿಡು. ಮೊದ್ಲೆಲ್ಲ ಇಲ್ಲಿ ಊರಿಂದಾನೆ ಕಾಲೇಜಿಗೆ ಹೋಗ್ತಿರ್ಬೇಕಾದ್ರೆ ಆ, ಚೆನ್ನಾಗಿ ಮಾತಾಡ್ಸೋನು, ಏನಿದ್ರು ಹೇಳ್ಕಣವನು. ಇವಾಗ ಅದೇನಪ್ಪ ಯಾಕ ನಾನ್ ಮದ್ವೆ ಮಾಡಕ್ಕಂಡಾದ್ಮೇಲೆ ಯಾಕ ಜಾಸ್ತಿ ನಂತವೇನು ಹೇಳ್ಕಣಲ್ಲ ಏನಿಲ್ಲ. ನೀನೇ ಒಂದ್ ಮಾತು ಕೇಳಮ್ಮ. ಸರಿ ಕಣಪ್ಪ ಆಯ್ತು. ಅಪರೂಪಕ್ಕೆ ಬಂದಾನೆ, ತಿರ್ಗಾ ಅವನು ಅರ್ಜೆಂಟ್ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೋಗ್ಬಿಡವನು. ಮತ್ತೆ ಯಾಕ್ ಬೇಕು? ಆ, ಕುರಿ ಮಟನೋ ಇಲ್ಲ ಆ, ಕೋಳಿನೋ ಏನಾರ ಕಟ್ ಮಾಡಿಸ್ಕೊಂಬರ್ತೀನಿ. ಅದೇನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ರಿ ಅತ್ಲಾಗ, ಹೋಗ್ ಬರ್ತೀನಿ ಅತ್ಲಾಗಿ. ಅದೇನ್ ನೀವು ಮಾತಾಡ್ತೀರಿ ಬೇಕಾದ್ರೆ. ಹ್ಮ್ ಸರಿ ಕಣ್ಲ ಪಾಪ, ಆಯ್ತು ಹೋಗ್ ಬಾ ಹಂಗಾರೆ. ಕಣಮ್ಮ, ಯಾವ್ದು ಕುರಿ ಮಾಂಸ ತಗೊಂಬರೋಣ ಏನು ಕೋಳಿನ ಕಟ್ ಮಾಡಿಸ್ಕೊಂಬರೋಣಮ್ಮ?
ಏ ಪಾಪ ಇನ್ನೇನ್ಲ ಪಾಪ, ದಿನಾಲು ಇನ್ನೇನ್ ಕೋಳಿ ಮಾಂಸ ಅದು ಇದು ತಿಂತಾನೆ ಇರ್ತೀವಿ. ಒಂದ್ ಮೂರ್ ಕೆಜಿ ಕುರಿ ಮಾಂಸನೇ ಕಟ್ ಮಾಡಿಸ್ಕೊಂಬರ್ಲ ಪಾಪ.
ಹ್ಮ್ ಸರಿ ಕಣಮ್ಮ ಆಯ್ತು ಹಂಗಾರೆ. ನಾನು ಇನ್ನೇನು ಕುರಿ ಮಾಂಸನೇ ಕಟ್ ಮಾಡಿಸ್ಕೊಂಬರೋಣ ಅಂತಿದ್ದೆ, ಅಷ್ಟ್ರಲ್ಲಿ ನೀನೇ ಹೇಳಿದ್ಯಾ ಬಿಡತ್ಲಾಗಿ, ಹೋಗಿ ತಗೊಂಬರ್ತೀನಿ ಅತ್ಲಾಗಿ. ಏನೇ ಏನಾರ ತಗೊಂಬರ್ಬೇಕಿತ್ತೇನೆ? ಏನಾರ ಮಸಾಲೆ ಐಟಮು ಏನಾರ ಆಯ್ತಾ ಇಲ್ವಾ? ಏನಾರ ಖಾಲಿ ಗಿಲಿ ಆಗಿದ್ರೆ ಹೇಳ್ಬಿಡು. ಕೊತ್ತಂಬರಿ ಸೊಪ್ಪು, ಶುಂಠಿನೋ ಈರುಳ್ಳಿ ಏನಾರ ಬೇಕಂದ್ರೆ ಹೇಳು, ಮತ್ತೆ ಅತ್ಲಾಗಿ ನಾನೇ ತಗೊಂಬರ್ತೀನಿ. ಆಗಾಗಲ ಹೋಗಕ್ಕಾಗಲ್ಲ ನನ್ನ ಕೈಲಿ.
ಏ, ಎಲ್ಲ ಇದಾವೆ ಮಸಾಲೆ ಐಟಮ್ ಎಲ್ಲ. ಮಾಮ ಮೊನ್ನೆ ಸಂತೆಗೆ ಹೋಗಿದ್ರು ನೋಡ್ರಿ, ಎಲ್ಲಾನು ತಗೊಂಬಂದಾರೆ. ಆದ್ರೆ ಸೌತೆಕಾಯಿ ನಿಂಬೆ ಹಣ್ಣು ಇರಿಲ್ಲ ಕಣ್ರಿ, ಅವನ್ ತಗೊಂಬರ್ರಿ. ಒಂದ್ ಮೂರ್ ಸೌತೆಕಾಯಿ ನಿಂಬೆ ಹಣ್ಣೆಲ್ಲ ತಗೊಂಬರ್ರಿ.
ಹ್ಞೂ ಸರಿ ಕಣ ಆಯ್ತು ಹೇಳು, ತಗೊಂಬರ್ತೀನಿ.
ಯಪ್ಪ ಯಪ್ಪ, ಆ ಕಡೆಯಿಂದ ಬರ್ಬೇಕಾದ್ರೆ ನನಗೆ ಒಂದ್ ಪ್ಲೇಟು ಪಾನಿಪುರಿ ಕಟ್ಟಿಸ್ಕೊಂಬಾರಪ್ಪ, ತಿನ್ನಂಗಾಗೈತೆ.
ಆ ಪಾನಿಪುರಿ ಯಾಕ್ಲ ಪಾಪ, ಇನ್ನೇನು ಮಟನ್ ಕೊಯ್ಸ್ಕೊಂಬರ್ತೀನಿ ಸುಮ್ನಿರು. ಮಟನ್ ಸಾಂಬಾರಿಂದ ಊಟ ಮಾಡುವಂತೆ. ಅದೆಂತದು ಪಾನಿಪುರಿ ಅದು ಇದು ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಆಮೇಲೆ ಏನು ಊಟ ಮಾಡಲ್ಲ ಏನಿಲ್ಲ, ಸುಮ್ನಿರ್ಲ ಪಾಪ, ಹೊಟ್ಟೆ ತುಂಬಂಗ ಆಗ್ಬಿಡುತ್ತೆ, ಸುಮ್ನಿರು ಬೇಡ.
ಪ್ಲೀಸ್ ಕಣಪ್ಪ, ತಗೊಂಬಾರಪ್ಪ ಒಂದ್ ಪ್ಲೇಟು. ಒಂದ್ ತಿಂಗಳ ಮೇಲೆ ಆಯ್ತು ಕಣಪ್ಪ ನಾನ್ ತಿಂದು ಪಾನಿಪುರಿ. ಪ್ಲೀಸ್ ಕಣಪ್ಪ, ಒಂದೇ ಒಂದ್ ಪ್ಲೇಟ್ ಕಟ್ಟಿಸ್ಕೊಂಬಾರಪ್ಪ.
ಕಟ್ಟಿಸ್ಕೊಂಬಂದ್ ಕೊಡ್ರಿ ಅತ್ಲಾಗಿ. ಆ ಹುಡ್ಗ ಆಟ ಮಾಡ್ಕೊಂಡು ಅಳ್ತಾ ಕೂತ್ಕೊಂತಾನ ನೋಡ್ರಿ, ಏನು ಊಟ ಮಾಡ್ದಂಗ ಅತ್ಲಾಗಿ. ಕಟ್ಟಿಸ್ಕೊಂಬರ್ರಿ ಅತ್ಲಾಗಿಂದ ಬರ್ಬೇಕಾದ್ರೆ ಅತ್ಲಾಗಿ.
ಕಣೆ, ಅವನಿಗೆ ಜ್ವರ ಬೇರೆ ಬರ್ತಿತ್ತು ನೋಡು, ಡಾಕ್ಟರ್ ಬೇರೆ ಬೈದಾರೆ, ಹೊರಗಡೆ ಫುಡ್ಡು ಅದು ಇದು ಜಾಸ್ತಿ ತಿನ್ನಿಸ್ಬೇಡ್ರಿ ಅಂತ ಬೈದಾರೆ. ಅಂತದ್ರಲ್ಲಿ ತಿರ್ಗಾ ಏನಾರು ವಾಮಿಟ್ ಗಿಮಿಟ್ ಮಾಡ್ಕೊಂಡಂಗೆ ಏನಾರ ತಿಂದ್ಕೊಂಡು ಏನಾರ ಆದ್ರೆ ಅಂತ ನನಗೆ ಭಯ ಬೀಳ್ತಿದ್ದೀನಿ ಅಷ್ಟೇ. ಆ, ಲೇ ಪಾಪ, ತಗೊಂಬರ್ತೀನಿ, ಒಂದ್ ಚೂರೇ ಚೂರೇ ತಿನ್ಬೇಕಣೋ, ಆ ಜಾಸ್ತಿ ತಿನ್ಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಹ್ಞೂ ಕಣಪ್ಪ ಆಯ್ತು, ಸರಿ ಕಣಪ್ಪ ಆಯ್ತು, ಒಂದ್ ಚೂರೇ ಚೂರ್ ತಿಂತೀನಿ ಹೋಗಪ್ಪ ತಗಂಬ.
ಯಾಕೆ ಹಿಂಗ್ ನಿಂತ್ಕೊಂಡೆ, ಬಾರೆ ಒಳಕ್ ಬಾರೆ.
ಸರಿ, ಈ ಹುಡುಗಿ ಎತ್ಲಾಗ ಹೋದ್ನು ಏನಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲ, ನಾನಾರ ಹೋಗ್ ಕರ್ಕೊಂಬರೋಣ ಅತ್ಲಾಗಿ.
ನೋಡ್ದೆನ ಈ ಅಜ್ಜಿನ, ಪರಾಗಿಲ್ ಕಣೆ ನೀನು ಅಂತಾರು. ಅವನೇನು ಸಣ್ಣ ಹುಡ್ಗ ಏನೇ, ಅಲ್ಲೇ ಮದ್ವೆ ವಯಸ್ಸಿಗೆ ಬಂದ್ ನಿಂತಾನೆ. ಆ ಹುಡ್ಗುನ್ನ ನೀನು ಹೋಗ್ ಕರ್ಕೊಂಬರ್ತೀಯ, ಯಾರು ಏನ್ ಎತ್ಕೊಂಡ್ ಹೋಗಲ್ಲ ನಿನ್ ಮಗುನ್ನ. ಅಪರೂಪಕ್ಕೆ ಬಂದಾನೆ, ಯಾರ್ಯಾರು ಮಾತಾಡ್ಸ್ಕೊಂಡ್ ನಿಂತಿರ್ಬೇಕು, ನಡಿ ಒಳಗಡೆ ಬರ್ತಾನೆ.
ಹೋಗ್ಲಿ ಬಿಡ್ಮಮ್ಮ, ಅಪರೂಪಕ್ಕೆ ಬಂದಾರಲ್ಲ, ಅತ್ತೆಗೆ ಮಗಂಗೆ ಇನ್ನೊಂದ್ ಸ್ವಲ್ಪ ಮಗನ ಹತ್ರ ಮಾತಾಡ್ಬೇಕು ಅನಿಸ್ತಿರ್ಬೇಕು, ಅದಕ್ಕೆ ಹೋಗ್ತಿದಾರೆ ಬಿಡ್ರಿ ಅತ್ಲ, ಕರ್ಕೊಂಬರ್ಲಿ ಹೋಗಿ ಅತ್ಲಾಗಿ. ಮಾಮ ಮಾತಾಡ್ತಾರ ಕಣಮ್ಮ ಸರೋಜಮ್ಮ, ಎತ್ತ ತಾಯಿ ಸಂಕಟ ಅವ್ರಿಗೆ ಏನ್ ಗೊತ್ತಾಗ್ಬೇಕು ಹೇಳ್ ಮ್ಯಾಕೆ.
ಆ ಒಳಗ್ ಬಾರೆ, ಅವ್ರ ಫ್ರೆಂಡ್ಸ್ಗಳು ಯಾರು ಮಾತಾಡ್ಸ್ಕೊಂಡ್ ನಿಂತಿರ್ಬೇಕು, ಒಂದ್ ಗಳಿಗೆ ಮಾತಾಡ್ಸ್ಕೊಂಡ್ ಬರ್ತಾನೆ ಬಾರೆ, ಎತ್ಲಾಗು ಹೋಗಲ್ಲ ಬಾರೆ ದಿನ್ ಮಗು.
ಪಾಪ ಅಪರೂಪಕ್ಕೆ ಒಂದ್ ದಿವಸ ಮಂತಾವ್ ಬರ್ತೀಯ, ಏನೋ ಒಂದ್ ಸ್ವಲ್ಪ ಕಷ್ಟ ಸುಖ ಅಮ್ಮಂತಾವ ಮಾತಾಡೋಣ ಅನ್ನಂಗಿಲ್ಲ, ಆ ಬಂದ ತಕ್ಷಣ ಅಲ್ಲಿ ಇಲ್ಲಿ ಮಾತಾಡ್ಕೊಂಬರಕ್ ಹೋಗ್ಬಿಡ್ತೀಯಪ್ಪ ನೀನಂತೂ ಸುತ್ತಾಡ್ಕೊಂಬರಕ್ಕೆ.
ಅಮ್ಮವ್ ಸುಮ್ನಿರ್, ಬೈಬೇಡ, ಎಲ್ಲ ಹೋಗಿರಲ್ಲ, ಇಲ್ಲ ನನ್ನ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು Halli katte ತಾವ ಮಾತಾಡ್ಸ್ಕೊಂಡ್ ನಿಂತಿದ್ದೆ ಅಷ್ಟೇ.
ನೀವ್ ಅದೇನ್ ಮಾತಾಡ್ತೀರಿ, ನಾನು ಒಳಗಡೆ ಖಾರಕ್ಕೆಲ್ಲ ರೆಡಿ ಮಾಡ್ತೀನಿ ಕಣತೆ. ಸರಿ ಕಣ ಆಯ್ತು ಹೋಗಮ್ಮ, ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕ, ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ.
ಅದ್ಯಾಕಮ್ಮ ಅದಕ್ಕೆ ಕಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕಂತ ಹೋದ್ರು, ಯಾಕೆ ಏನ್ ಮಾಡ್ತಿದ್ದೀರಿ ಇವಾಗ?
ಏನಿಲ್ಲ ಕಣ್ಮಗ, ನೀನ್ ಅಪರೂಪಕ್ಕೆ ಬೇರೆ ಬಂದಿದ್ಯಾ ನೋಡು, ಅದಕ್ಕೆ ನಿಮ್ಮ ಅಣ್ಣ ಹಂಗೆ ಹೇಳ್ದೆ, ಹಿಂಗೆ ನಿನ್ ತಮ್ಮ ಬಂದಿದ್ದ ಕಣಪ್ಪ ಅಂತ ಹೇಳ್ದೆ. ಅದಕ್ಕೆ ನಿಮ್ಮ ಅಣ್ಣ ಅಪರೂಪಕ್ಕೆ ಬಂದ ಕಣಮ್ಮ, ಏನಾರ ಮಾಡ್ ಕಳ್ಸಾನ ಏನಾರ ತಿನ್ಸನ ಅಂತ ಹೋಗಿ ಕುರಿ ಮಟನ್ ಏನಾರ ಕಟ್ ಮಾಡಿಸ್ಕೊಂಡ್ ಬರ್ತೀನಿ ಕಣಮ್ಮ ಅಂತ ಹೋಗಿದ ಕಣಪ್ಪ ನಿಮ್ಮ ಅಣ್ಣ.
ಕಣಮ್ಮ, ಮಟನು ಚಿಕನ್ ಇವೆಲ್ಲ ಏನು ಕಮ್ಮ ಇವಾಗ ಅತ್ಲಾಗೆ, ನಾನೇನ್ ಜಾಸ್ತಿ ಏನು ಮಟನ್ ಚಿಕನ್ ಏನ್ ಇಷ್ಟಪಡಲ್ಲ ಏನಿಲ್ಲ. ಹಾ ಏನಾರು ಸ್ವೀಟ್ ಮಾಡಿದ್ರೆ ಆಗ್ತಿರಲ್ವಾ ಅತ್ಲಾಗೆ. ಬೆಳಗ್ಗೆ ಏನು ಅದಕ್ಕೆ ಕೇಸರಿ ಬಾತ್ ಮಾಡಿದ್ರು, ಇವಾಗ ಒಬ್ಬಿಟ್ಟು ಏನಾರ ಮಾಡಿದ್ರೆ ತಿನ್ಕೊಂಡ್ ಅತ್ಲಾಗ ಸಂಜೆ ಕಡೆಯಿಂದ ಹೋಗ್ತಿರ್ಲ್ವೇನಮ್ಮ ನಾನು. ಅಪರೂಪಕ್ಕೆ ಒಂದ್ ದಿವಸ ಬಂದಿದ್ದೀನಿ, ಅಣ್ಣನ್ ತಾವೇನಾದ್ರು ಮಾತಾಡೋಣ ಅಷ್ಟ್ರಲ್ಲಿ ನೀವು ಟೌನಿಗೆ ಬೇರೆ ಕಳ್ಸಿದ್ದೀರಾ ನೋಡ್ರಿ ಇವಾಗ.
ಕಣಪ್ಪ ನಿಮ್ಮ ಅಣ್ಣನೇ ಹೋಗಿದ್ದು, ನೀನ್ ಬಂದಿರೋದಕ್ಕೆ ನಿಮ್ಮ ಅಣ್ಣಂಗೆ ಬಹಳ ಖುಷಿ ಆಗ್ಬಿಟ್ಟೈತೆ. ಅದಕ್ಕೆ ಹೋಗಿ ಏನಾರ ಕುರಿದ್ ಮಟನ್ ಏನಾರ ಕಟ್ ಮಾಡಿಸ್ಕೊಂಡ್ ಬರ್ತೀನಿ ಕಣಮ್ಮ, ಎಲ್ಲೂ ಹೋಗೋದ್ ಬೇಡ ಅವನು, ಒಂದೆರಡು ದಿವಸ ಮಂತಾವ್ಲೆ ಇರ್ಲಿ, ಏನೋ ಮಾತಾಡ್ಬೇಕಂತ ಹೇಳ್ತಿದ್ದ ಕಣಪ್ಪ ನಿಮ್ಮ ಅಣ್ಣ.
ಕಣಮ್ಮ ನಂತವ್ ಇನ್ನೇನಮ್ಮ ಅಂತ ಇಂಪಾರ್ಟೆಂಟ್ ಮಾತಾಡೋ ವಿಷಯ ಐತೆ? ಹಾ ಏನು ಅಮೌಂಟ್ ಏನಾದ್ರು ಪ್ರಾಬ್ಲಮ್ ಐತೇನಪ್ಪ? ಹಾ ಇನ್ನೇನ್ ತೋಟ ಹೊಲ ಎಲ್ಲ ಅಣ್ಣ ಅದು ಅಪ್ಪಾಜಿ ಎಲ್ಲ ನೋಡ್ಕೊಂತಿದಾರಲ್ಲ, ಇನ್ನೇನಾಯ್ತು ಅಂತದು?
ಗೌರಜ್ಜಿ ಏನ್ ಸಮಾಚಾರ, ಹೊಸ ಸೀರೆ ಬೇರೆ ಉಟ್ಕೊಂಡ್ಬಿಟ್ಟಿದ್ಯಾ? ಅಬಾ ಬಾಬಾ ನೋಡ್ದೆ ನಮ್ಮ ಕಿರೆ ಮಗ ಬಂದಾನಂತ ಖುಷಿಗೆ. ಆ ನೋಡ್ದೆ ನಮ್ಮ ನಿನ್ ಕಿರೆ ಮಗನ್ನು ಅಪರೂಪಕ್ಕೆ ಒಂದ್ ದಿವಸ ಊರಿಗೆ ಬಂದಿದ್ರು ನೇತ್ರಕ್ಕ ಅಂತ ಬಂದ್ ಮಾತಾಡ್ಸ್ಕೊಂಡ್ ಬಂದಾನೆ ನೋಡು, ನಿನ್ ಮಗುನ್ನ ಎಲ್ಲಾರ ಮಂತ ಹೋಗ್ ಮಾತಾಡ್ಸ್ಕೊಂಡ್ ಬಂದಾನೆ. ಆ ನೇತ್ರಕ್ಕ ಅಂತ ಮೊದ್ಲೆಲ್ಲ ಚೆನ್ನಾಗಿ ಮಾತಾಡ್ತಿದ್ದ, ಇವಾಗೆಲ್ಲ ನಮ್ಮಂತ ಬಡವ್ರಿಗೆಲ್ಲ ಮರ್ತೋಗ್ಬಿಡ್ತಾನ ಕಣಮ್ಮ ನಿನ್ ಮಗವು.
ಯಾಕೆ ನೇತ್ರಕ್ಕ ಹಿಂಗ್ ಮಾತಾಡ್ತೀಯ? ಆಹಾ, ನಾನು ಯಾವತ್ತಾದ್ರೂ ನಿನಗೆ ಮಾತಾಡ್ಸಂಗ್ ಹೋಗಿದ್ದೀನ? ಬಾ ಸುಮ್ನೆ. ಆ, ಏನಂದ್ರೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು, ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡ್ ನಿಂತಿದ್ದೆ ಕಣಕೋ. ಆಮೇಲೆ ಮಂತಾವ ಬಂದ್ಬಿಟ್ಟು ಮಾತಾಡ್ಸ್ಕೊಂಡ್ ಬರೋಣ ಅನ್ಕಂಡೆ, ಅಷ್ಟ್ರಲ್ಲಿ ಅಮ್ಮಯ್ಯ ಬೇರೆ ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರು. ಆ, ಬಾರಕ್ಕ ಕುತ್ಕೋ ಬಾ, ಏನ್ ಸಮಾಚಾರ, ಚೆನ್ನಾಗಿದೀಯಾ?
ಕಂಡ್ಲ ಪಾಪ, ನಾವೇನೋ ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದೀಯಾ ತಾನೇ? ನೀನು ಆರಾಮಾಗಿದೀಯಾ?
ಕಣ್ಣೇತ್ರಕ್ಕ ನಾನು ಆರಾಮಾಗೇ ಇದ್ದೀನಿ. ಏನಂದ್ರೆ ನನಗೊಂದ್ ಸ್ವಲ್ಪ ಆ, ಊಟದ್ದೇ ಕಣಕ್ಕ ಪ್ರಾಬ್ಲಮ್, ಊಟ ತಿಂಡಿದ್ದೆ ದೊಡ್ಡ ಪ್ರಾಬ್ಲಮ್ ಆಗಿರೋದು. ಏನಂದ್ರೆ ಮನೆ ಊಟ ಸಿಗಲ್ಲ ಏನಿಲ್ಲ, ಅಲ್ಲಿ ಬರೀ ಹೋಟೆಲ್ದೇ ಊಟ ಮಾಡ್ಕೋಬೇಕು ನಾನು, ಅದೊಂದೇ ನನಗೆ ಪ್ರಾಬ್ಲಮ್ ಆಗಿರೋದು ಸದ್ಯ.
ಕಂಡ್ಲ ಪಾಪ, ನಾನು ಹೇಳ್ತಿರೋದು ನೋಡತ್ಲಾಗಿ ಚೆನ್ನಾಗಿರೋ ಹುಡುಗಿ ನೋಡಿ ಸಂಬಂಧ ನೋಡಿ ಮದ್ವೆ ಆಗ್ಬಿಡು. ಆ ಅದೆಷ್ಟ್ ದಿವಸ ಅಂತ ಹಂಗೆ ಇರ್ತೀಯ? ಹೋಟ್ಲದು ಊಟ ಮಾಡ್ಕೊಂಡು ಅದೆಷ್ಟ್ ದಿವಸ ಅಂತ ಇರ್ತೀಯ ಹೇಳು? ಪಾಪ ನಿಮ್ಮ ಅಮ್ಮನ್ ಕೈಲು ನಿಮ್ಮ ಅಪ್ಪನ ಕೈಲು ಆಗಲ್ಲ ಏನಿಲ್ಲ, ವಯಸ್ಸು ಬೇರೆ ಆಗ್ತಾ ಬಂತು. ನಿಂದು ಅತ್ಲಾಗಿ ಮದ್ವೆ ಮಾಡ್ಬಿಡತ್ಲಾಗಿ ನೆಮ್ಮದಿಯಾಗಿ ಇರ್ತಾರತ್ಲಾಗಿ. ನೀನೊಂಚೂರು ಹೇಳಮ್ಮ ನೇತ್ರಮ್ಮ, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀನಿ ಅತ್ಲಾಗಿ. ನನ್ಗೂ ವಯಸ್ಸಾಯ್ತಾ ಬಂತು, ಇವೊಂದು ಒಬ್ನೊಂದ್ ಮದ್ವೆ ಮಾಡ್ಬಿಟ್ಟತ್ಲಾಗಿ ನೆಮ್ಮದಿಯಿಂದ ಇರೋನಂತ ಹೇಳಿರೆ ನೋಡಮ್ಮ, ಮಕ್ಳಾಡ್ಸ್ಕೊಂಡು ಮೊಮ್ಮಕ್ಳು ಆಡಿಸ್ಕೊಂಡು ಹೆಂಗ ನೆಮ್ಮದಿಯಿಂದ ಇರೋನಂದ್ರೆ ಈ ಹುಡ್ಗ ಮದ್ವೆ ಆಗಲ್ಲ ಇವಾಗ್ಲೇ ಅಂತಿದ್ದಾನಲ್ಲಮ್ಮ, ಏನ್ ಮಾಡೋದು? ಯಾರಿಗಾರ ಇಷ್ಟಪಟ್ಟಿದ್ರೆ ಹೇಳ ಪಾಪ ನೋಡತ್ಲಾಗಿ. ನನ್ಗೇನು, ನೀನು ಯಾರಿಗೆ ಇಷ್ಟಪಡ್ತೀಯ ಅವ್ರಿಗೆ ಮದ್ವೆ ಮಾಡಿಸ್ತೀನಿ, ನಮ್ದೇನ್ ತೊಂದ್ರೆ ಇಲ್ಲ. ನಿಮ್ಮ ಅಣ್ಣ ಏನೋ ಇದೇ ಮಾತು ಹೇಳ್ತಿದ್ದ ಕಣಪ್ಪ, ನೋಡಿ ಯಾರಿಗಾರ ಇಷ್ಟಪಟ್ಟಿದ್ರೆ, ಇಲ್ಲ ನಾವು ನೋಡೋದು ಹುಡುಗಿನಾದ್ರೂ ನೋಡ್ಬಿಟ್ಟು ಸಂಬಂಧ ನೋಡಿ ಮದ್ವೆ ಮಾಡಿಸ್ತೀವಿ, ನಿನ್ ಮದ್ವೆ ಆಗು ಸುಮ್ನೆ.
ಸುಮ್ನಿರಮ್ಮ, ಇಷ್ಟ್ ಬೇರೆನೆ ಮದ್ವೆ ಏನೋ ಕಮ್ಮ ನನಗೆ, ಹೆಂಗ ಆರಾಮಾಗಿದ್ದೀನಿ, ಸುಮ್ನಿರ್ರಿ.
ಅಲ್ಕಂಡ್ಲ ಪಾಪ ರಮೇಶಪ್ಪ, ನಿನಗೆ ಹೇಳೋದ್ ಅರ್ಥ ಆಗ್ತಿಲ್ವಾ ನಿನಗೆ? ಆ ಆಹಾ, ನೀನ್ ಹೆಂಗೋ ಹೇಳ್ತೀಯ ಕಣೋ ನಾನು ಆರಾಮಾಗಿದ್ದೀಯನಂತವು. ಆ ನಿಮ್ಮ ಅಪ್ಪ ಹಿಂಗು ನಿಮ್ಮ ಅಮ್ಮ ಹಿಂಗು ನಿಮ್ಮ ಅಣ್ಣ ಅದಕ್ಕೆ ಕಣೋ ಅವ್ರು ಇವ್ರು ಮಾತಾಡೋದು. ಆ ವಯಸ್ಸಾಗ್ತಾ ಬಂದಿರೋ ಮಗುಂಗೆ ಮದುವೆ ಮಾಡಿಲ್ಲ ಇನ್ನೊಂದು ಹಿಂಗೆ ಬಿಟ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ವಯಸ್ಸಾದ್ಮೇಲೆ ನಿನಗೆ ಹೆಣ್ ಸಿಗಲ್ಲ, ನನ್ನ ಮಾತು ಕೇಳು. ಆ ನಿಮ್ಮ ಅಣ್ಣನೂ ಮೂರ್ನಾಲ್ಕು ಕಡೆ ಒಳ್ಳೆ ಸಂಬಂಧ ಇರೋ ಹುಡುಗಿ ನೋಡಿದಾನೆ, ನೋಡತ್ಲಾಗಿ ಸುಮ್ನೆ ಮದ್ವೆ ಆಗದ್ ಕಲಿಲ್ಲ ಪಾಪ ನೀನು. ಆ ಇಲ್ಲ ನಿನ್ಗೆ ಯಾರಿಗಾರ ಇಷ್ಟ ಇದ್ರೆ ಹೇಳಪ್ಪ ಅತ್ಲಾಗಿ, ನೋಡತ್ಲಾಗಿ ಮಾತಾಡಿ ಅವ್ರ ಮನೆ ಕಡೆ ಮಾತಾಡತ್ಲಾಗಿ ಒಪ್ಸನ ಅತ್ಲಾಗಿ. ಇಲ್ಲ ಅಂದ್ರೆ ನೋಡು ನಾವು ನೋಡಿರೋ ಹುಡುಗಿ ನೋಡತ್ಲಾಗಿ ಮದ್ವೆ ಆಗ್ಬಿಡತ್ಲಾಗಿ. ಅಪ್ಪ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನಿಮ್ ನೇತ್ರಕ್ಕ ಅನ್ನಂಗೆ ನೋಡ್ಬಿಟ್ಟು ಯಾವ್ದಕ್ಕೂ ನನಗೆ ತೀರ್ಮಾನ ಮಾಡ್ಕೊಂಡು ಒಂದು ವಾರದಷ್ಟೊತ್ತಿಗೆ ನನಗೆ ಹೇಳ್ಬಿಡ್ಬೇಕು ನೀನು. ಏನಾದ್ರು ನೀನು ಬೇರೆಯವ್ರಿಗೆ ಯಾರು ಇಷ್ಟಪಟ್ಟಿದ್ರೆ ಅದಕ್ಕೂ ನಾನು ಸರಿ ಒಪ್ಕೊಂತೀನಿ, ನನ್ಗವೆಲ್ಲ ಗೊತ್ತಿಲ್ಲ. ಇಲ್ಲ ಅಂದ್ರೆ ನಾನು ತೋರ್ಸೋ ಹುಡುಗಿನ ನೋಡಿ ಮದುವೆ ಆಗದ್ ಕಲಿಬೇಕು ನೋಡು. ಇವಾಗ್ಲೇ ಹೇಳ್ತಿರೋದು, ಜಾಸ್ತಿ ಮಾತಾಡ್ಬೇಡ ನೀನು.
ಹಂಗಲ್ಲ ಕಣಮ್ಮ, ನೀನ್ ಹಿಂಗ್ ಸಡನ್ ಆಗಿ ಹೇಳ್ಬಿಟ್ರೆ ಹೆಂಗಮ್ಮ? ಹ್ಮ್ ಹ್ಮ್, ನೋಡೋಣ ತಡಿ, ಆಯ್ತು, ಇನ್ನೊಂದು ವಾರದಷ್ಟೊತ್ತಿಗೆ ನಾನು ಯಾವ್ದಕ್ಕೂ ನಿನಗೆ ಹೇಳ್ತೀನಿ ಒಂದ್ ಮಾತು. ಆರನೇ ನೇತ್ರಕಯ್ಯ ಕೂತ್ಕೋ ಬಾ, ಇನ್ನೇನ್ ಸಮಾಚಾರ?
ಕಣ್ಲ ಪಾಪ ರಮೇಶಪ್ಪ, ನನ್ಗೊಂಚೂರು ಕೆಲಸ ಐತೆ, ನೀನು ಬಂದೆ ಎಲ್ಲ ನೋಡ್ದೆ, ಅದಕ್ಕೆ ಒಂಚೂರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಹಳ ದಿವಸ ಆಗಿತ್ತು, ಅದಕ್ಕೆ ಬಂದೆ ಕಣ್ಲ ಪಾಪ. ನನ್ಗೊಂಚೂರು ತೋಟದ ಬೇರೆ ಕೆಲಸ ಐತೆ, ಆಮೇಲೆ ಸಂಜೆ ಕಡೆಯಿಂದ ಬೇಕಾದ್ರೆ ಸಿಗ್ತೀನಿ, ಮಾತಾಡ್ತೀನಿ ಬಿಡು. ಹಾ
ಸರಿ ಕಣಕ್ಕ, ಆಯ್ತು. ಅಣ್ಣ ಎತ್ಲಾಗ ಹೋಗೈತೆ.
ಅಣ್ಣನು ತೋಟ ತಾವ ಐತೆ ಕಣಪ್ಪ, ಅದಕ್ಕೆ.
ಏನ್ಲ ಪಾಪ ಸುನಿಲ, ಏನ್ ಸಮಾಚಾರ? ಯಾಕೆ ಸ್ಟೂರಿಗೆ ಹೋಗ್ಲಿಲ್ವಂತೆ? ಎಲ್ಲಾ ಮಕ್ಳುಗಳು ಸ್ಟೂರಿಗೆ ಹೋಗಿದಾರಂತೆ, ಊರ್ ಮಕ್ಳುಗಳು ಸ್ಕೂಲಿಂದ ಕರ್ಕೊಂಡು ಹೋಗಿದಾರಂತೆ, ನೀನ್ ಯಾಕೆ ಹೋಗಿಲ್ಲ?
ಚಿಕ್ಕಪ್ಪ ನಾನೇನೋ ಹೋಗ್ತಿದ್ದೆ ಕಣ್ ಚಿಕ್ಕಪ್ಪ, ಈ ಅಜ್ಜಿನೂ ಅಮ್ಮ ಕಳಿಸ್ತಿಲ್ಲ ಕಣ್ ಚಿಕ್ಕಪ್ಪ, ನಿನಗ್ ಹುಷಾರಿಲ್ಲ ಬೇಡ ಕಣ್ ಸುಮ್ನಿರು ಅಂತ ಕಳಿಸ್ತಿಲ್ಲ ಕಣ್ ಚಿಕ್ಕಪ್ಪ. ನಾನು ಎಷ್ಟಾಟ ಮಾಡಿದ್ರು ಕಳಿಸ್ಲಿಲ್ಲ ಇವ್ರು. ಮುಂದಿನ ವರ್ಷ ಹೋಗ್ ಬರುವಂತೆ, ಈ ವರ್ಷ ಬೇಡ ಕಣ್ ಸುಮ್ನಿರು ಅಂತ ಉಳಿಸ್ಕೊಂಡ್ಬಿಟ್ರು ಕಣ್ ಚಿಕ್ಕಪ್ಪ.
ಕಮ್ಮ ಸ್ಟೂರಿಗೆ ಕಳ್ಸೋದಲ್ವಾ ಹುಡುಗರ ಜೊತೆ ಅವನು ಖುಷಿಯಾಗಿ ಹೋಗ್ ಬರ್ತಿರಲ್ವೇನಮ್ಮ? ಆ ಮಂತವ್ ಯಾಕೆ ಉಳಿಸ್ಕೊಂಡ್ರಿ, ಕಳ್ಸೋದಲ್ವೇನಮ್ಮ ಅತ್ಲಾಗಿ? ಮೇಷ್ಟ್ರುಗಳೆಲ್ಲ ಇರ್ತಾರೆ, ಟೀಚರ್ಸ್ಗಳು ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಂಡ್ ಬರ್ತಾರೆ, ಕಳ್ಸ್ಬೇಕಿತ್ತಲ್ವೇನಮ್ಮ?
ಇಲ್ಲ ಕಣ್ಣ ಪಾಪ, ಕಳಿಸ್ತಿದ್ದು ಹೋದ ವರ್ಷ ಎಲ್ಲ ಕಳ್ಸಿದೀವಿ, ಈ ವರ್ಷನೂ ಕಳ್ಸೋಣಂತಾನೆ ನೋಡಿದ್ದು. ಏನ್ ಮಾಡ್ತೀಯ, ಅವನಿಗೆ ಯಾಕ ಹೊಟ್ಟೆ ನೋವು ಅಂತ ಹುಷಾರಿರಲ್ಲ, ಎರಡ್ ಮೂರ್ ದಿವಸದಿಂದ ಬೇರೆ ಜ್ವರ ಬೇರೆ ಬರ್ತಿತ್ತು. ಅದಕ್ಕೆ ಮೇಷಗಳು ಅತ್ಲಾಗೆ ಹುಷಾರಿಲ್ಲ ಜ್ವರ ಬೇರೆ ಬರ್ತೈತಂದ್ರೆ ಇನ್ನೇನು ಕಳಿಸ್ತೀರ ಬಿಡ್ರಿ ಅಂತ ಹೇಳಿರು. ಪಾಪ ಆಸೆಗೇನೋ ಹೋಗ್ಬಿಡ್ತಾನೆ ಇವನು, ಅಲ್ಲಿ ಪಾಪ ಮೇಷ್ಟ್ರುಗಳಿಗೆಲ್ಲ ಅಯ್ಯೋ ಅನ್ನಿಸ್ಕೊಂಡ್ ಬರ್ತಾನೆ, ಅದಕ್ಕೆ ಬೇಡ ಅಂತ ಅತ್ಲಾಗಿ ಉಳಿಸ್ಕೊಂಡ್ಬಿಟ್ಟು ಅತ್ಲಾಗಿ ಮುಂದಿನ ವರ್ಷ ಕಳ್ಸಿದ್ರೆ ಆಗುತ್ತಂತ ಅತ್ಲಾಗಿ.
ಹೌದನ್ನು? ಹ್ಮ್ ಸರಿ ಕಣ, ಆಯ್ತು ಬಿಡಮ್ಮ ಅತ್ಲಾಗಿ. ಇರ್ಲಿ ಬಿಡು, ಹುಷಾರಿಲ್ಲ ಅಂದ್ಮೇಲೆ ಸುಮ್ನೆ ಕಳ್ಸ್ಬಿಟ್ಟು ಅಯ್ಯೋ ಅನ್ಸೋದಲ್ಲ. ಬಿಡ ಸುನಿಲ, ಬೇಜಾರ್ ಮಾಡ್ಕೋಬೇಡ, ಮುಂದಿನ ವರ್ಷ ನಾನೇ ಹೇಳಿ ಕಳಿಸ್ತೀನಿ ಬಿಡು. ಪಾಪಾಲೇ ಹುಡಗ ಒಂಚೂರು ಹಸ್ಗಳಿಗೆ ಮೇವ್ ಹಾಕ್ಬಾ ಹುಡಗ, ಅಲ್ಲಿ ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಕಟ್ಟಾಕಿದೀನಿ, ಆ ಮೇವು ಖಾಲಿ ಆಗಿರ್ಬೇಕು, ಅಲ್ಲೇ ಒಣಹುಲ್ಲೆಲ್ಲ ಇಟ್ಟಿದ್ದೀನಿ, ಹುಡಗ ಒಂಚೂರು ಹಾಕ್ಬಾ.
ಸರ್ ಕಣ್ ತಾತ ಆಯ್ತು, ಹೋಗ್ ಬರ್ತೀನಿ ಬಿಡು.
ಹಾಕಿವಾಗ ಆ ಕನ್ನಡಕ, ಆ ಟೋಪಿ, ಆ ಜೆ ಸಿ ಬಿ ಎಲ್ಲ ತೆಗ್ದಿಟ್ಬಾ ಒಂದ್ ಕಡೆ ಸಾಕು. ಆ ಏನ್ ಬೆಳಿಗ್ಗೆಯಿಂದ ಏನ್ ಹಾಕೊಂಡ್ ಹಂಗೆ ಉಜ್ಜಾಡ್ತಿದ್ದಾನೆ.
ಏ ಅಜ್ಜಿ ನೋಡಜ್ಜಿ ತಾತ ಹೆಂಗ ಆಡ್ಕಣುತ್ತಂತ. ಚಿಕ್ಕಪ್ಪ ತಂದ್ ಕೊಟ್ಟಿರೋದು ನಾನು ಹಾಕೊಂಡ್ ಆಟ ಆಡ್ತಿರೋದಕ್ಕೆ ಈ ತಾತಂಗ್ ಹುಟ್ಟು ಹೊಟ್ಟೆ ಕಿಚ್ಕಣಜ್ಜಿ, ಬೆಳಗಿಂದ ಹಂಗೆ ಆಡ್ತೈತ್ ನೋಡಜ್ಜಿ. ಹೋಗಪ್ಪ, ನಿನ್ ತಾತಂದೇನ್ ಹೇಳ್ತೀಯ, ಒಡಗು ಒಂಚೂರು ಮೇವ್ ಹಾಕ್ಬಾ ಒಡಗಪ್ಪ ಒಂಚೂರು ಹಸ್ಗಳಿಗೆ. ಸರ್ಕಣಜ್ಜಿ ಆಯ್ತು. ಅಜೇ ನೀನ್ ಹೇಳ್ತಿದ್ದೀನಂತ ಹೋಗ್ತಿದೀನಿ, ಈ ತಾತಂಗೆ ಹುಟ್ಟು ಜಂಬ ಕಣಜ್ಜಿ, ಇಲ್ಲಾಂದ್ರೆ ಈ ತಾತಂಗೆ ಕಳಿಸ್ತಿದ್ದೆ ನೋಡು.
ಏನಮ್ಮ ಅಣ್ಣನ ಮಗ ಸುನಿಲ ಅಪ್ಪಯ್ಯನ ಜೊತೆ ಒಳ್ಳೆ ಫ್ರೆಂಡ್ಸ್ ಮಾತಾಡಂಗ್ ಮಾತಾಡುತ್ತೆ.
ಅಪ್ಪ ಒಬ್ನೇ ಮಗ ಅಲ್ವಾ ಇನ್ನೇನು, ನಿಮ್ ತಾತ ನಾನು ಇಬ್ರಾಳುನು ಬಹಳ ಪ್ರೀತಿಯಿಂದ ಸಾಕ್ಬಿಟ್ಟಿದೀವಿ ಕಣಪ್ಪ. ಅವ್ರ ಅಪ್ಪ ನಮ್ಮ ಅಮ್ಮಂಗು ಬಿಟ್ಟಿದ್ರು, ಒಂದ್ ಗಳಿಗೆ ನಮ್ಗಂತೂ ಬಿಟ್ಟಿರಲ್ಲ ಕಣಪ್ಪ. ಆ ಹಂಗೆ ಪ್ರೀತಿಯಿಂದ ಸಾಕೊಂಡ್ಬಿಟ್ಟಿದೀವಿ. ಏನ್ ಮಾಡ್ತೀಯ ಹೇಳು, ಒಂದ್ ಗಳಿಗೆ ಬಿಟ್ಟಿರಕ್ಕಾಗಲ್ಲ ಏನಿಲ್ಲ ಅತ್ಲಾಗಿ. ರೆಡಿ ಆಗಿದ್ರೆ ಅತ್ಲಾಗಿ ಊಟ ಮಾಡ್ಬೋದಿತ್ತು, ಇನ್ನು ಅಡ್ಗೆ ರೆಡಿ ಆಗೈತೋ ಆಗಿಲ್ವೋ. ಈ ಹುಡುಗ ಎತ್ಲಾಗ ಹೋದ್ನೋ ಏನಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲ.
ಕಣಮ್ಮ, ಅಣ್ಣ ಆವಾಗ್ಲೇ ಬಂದಿದ್ದ, ಬಂದು ಮಟನ್ ಎಲ್ಲ ಕೊಟ್ಟೋಗಿ ಅತ್ತಿಗೆ ಕೈಲಿ ಕೊಟ್ಟೋಗಿ ನನಗೆ ಮಾತಾಡ್ಸ್ಕೊಂಡು ಹೋದ. ಇಲ್ಲ ಒಂದ್ ಸ್ವಲ್ಪ ಏನೋ ಕೆಲಸ ಆಯ್ತಂತ ಹೋಗ್ ಬರ್ತೀನಂತ ಹೋದ.
ಅಮ್ಮಣಿ ಸರೋಜಮ್ಮ, ಅಡಿಗೆ ರೆಡಿ ಆಯ್ತೇನಮ್ಮ? ಕಣತೆ ಅಡಿಗೆ ಎಲ್ಲ ರೆಡಿ ಆಯ್ತು, ಅಲ್ಲೇ ಬರ್ತೀನಿ ತಡೀರಿ, ಎಲ್ಲ ಅಲ್ಲೇ ತಗೊಂಬರ್ತೀನಿ. ಅಲ್ಲೇ ಹೊಟ್ಟೆ ಕೂತ್ಕೊಂಡತ್ಲಾಗ ಊಟ ಮಾಡಿದ್ರೆ ಆಗುತ್ತೆ.
ಕಣೆ ಇವಳೆ, ನನ್ನ ತಮ್ಮಂಗೆ ಒಬ್ಬಿಟ್ಟಂದ್ರೆ ಅದ್ರಲ್ಲೂ ಕಾಯಿ ಒಬ್ಬಿಟ್ಟಂದ್ರೆ ಬಹಳ ಇಷ್ಟ ಕಣೆ. ನಾಳೆ ಕಾಯಿ ಒಬ್ಬಿಟ್ಟು ಮಾಡ್ಬಿಡು, ಸರಿನಾ?
ಸರಿ ರೀ, ಆಯ್ತು, ನೀವೇನ್ ಹೇಳ್ತೀರೋ ಅದನ್ನೇ ಮಾಡ್ಕೊಡ್ತೀನಿ ತಾಳ್ರಿ, ಅದಕ್ಕೇನಂತೆ.
ಅದಕ್ಕೆ ಏನು ಬೇಡ ಕಣ್, ಸುಮ್ಮನಿರ್ರಿ. ಅಣ್ಣ, ನನಗೆ ಆಫೀಸಿಂದ ಅರ್ಜೆಂಟು ಕಾಲ್ ಬಂದೈತೆ, ನಾನು ಹೋಗ್ಬೇಕಣ್ಣ ಇವತ್ತು. ಇವತ್ತು ಸಂಜೆನೇ ಹೋಗ್ತೀನಿ. ರಮೇಶ, ಹಿಂಗ್ ಮಾತಾಡ್ತಿದ್ಯಾ? ಅಲ್ಲಿ ಬೆಳಿಗ್ಗೆ ಏನು ಬಂದಿದ್ಯಾ, ತಿರ್ಗಾ ಸಂಜೆ ಅಷ್ಟೊತ್ತಿಗೆ ಹೋಗ್ಬೇಕಂತ ಹೇಳ್ತಿದ್ಯಾ? ಏನಿಲ್ಲ, ಒಂದೆರಡು ದಿವಸ ಇದ್ದೋಗಪ್ಪ, ನಿಂತವೇನೋ ನಾನು ಅರ್ಜೆಂಟ್ ಮಾತಾಡೋದೈತೆ. ಏನಮ್ಮ ಆ, ಹೇಳಿಲ್ವಾ ನಿನ್ ವಿಷಯ? ನಾನು ಮಾತಾಡ್ಬೇಕು, ಸುಮ್ನಿರ್ಲಪ್ಪ ನೀನು. ಒಂದೆರಡು ದಿವಸ ಇದ್ದು ಆಮೇಲೆ ಬೇಕಾದ್ರೆ ಹೋಗುವಂತೆ, ಒಂದ್ ಸ್ವಲ್ಪ ಕೆಲಸ ಐತೆ ನಿಂತವ. ಹಂಗಲ್ಲ ಅಣ್ಣ, ಅದು ಆ, ಆಫೀಸಿಂದ ಅರ್ಜೆಂಟ್ ಫೋನ್ ಬಂತು, ಅದಕ್ಕೆ ಅರ್ಜೆಂಟ್ ಹೋಗ್ಬೇಕಣ್ಣ ನಾನು. ಆ, ಅರ್ಥ ಮಾಡ್ಕೊಳ್ಳಿ ಒಂದ್ ಸ್ವಲ್ಪ. ಏನಂದ್ರೆ ಒಂದ್ ಎರಡು ಮೂರು ದಿವಸದಿಂದ ಬೇರೆ ರಜೆ ಹಾಕ್ಬಿಟ್ಟಿದ್ದೀನಿ ಟೂರಿಗೆ ಹೋಗಿದ್ದು ಅಂತ, ಸೊ ಹಂಗಾಗಿ ಅರ್ಜೆಂಟ್ ಐತೆ. ಯಾ, ನಿಂದು ಅರ್ಜೆಂಟಾರ ಇರ್ಲಿ ಏನಾರ ಇರ್ಲಿ ಕಣಪ್ಪ, ಆ, ನೀನು ನಾನು ಹೇಳೋವರೆಗೂ ಹೋಗಂಗಿಲ್ಲ. ಇಲ್ಲ ನನ್ನ ಮಾತು ಕೇಳು, ಆ, ನಾಳೆನೇ ಕಳಿಸ್ಕೊಡ್ತೀನಿ ಬೇಕಾದ್ರೆ, ತೊಂದರೆ ಏನಿಲ್ಲ. ಆ, ನಿಂತವೇನೋ ವಿಷಯ ಮಾತಾಡ್ಬೇಕು, ಆಮೇಲೆ ಬೇಕಾದ್ರೆ ಊಟ ಮಾಡಾದ್ಮೇಲೆ ಅದೇನು ಮಾತಾಡೋಣಂತೆ. ಆ, ಇವಾಗ ಊಟ ಮಾಡು ಹೊಟ್ಟೆ ತುಂಬ ಮೊದಲು. ಹ್ಮ್ ಸರಿ ಅಣ್ಣ, ಆಯ್ತು, ನೀವು ಹೇಳ್ದಂಗೆ ಮಾತು ಕೇಳ್ತೀನಿ. ಆದ್ರೆ ನನಗೆ ಆ, ನಾಳೆ ಅಷ್ಟೊತ್ತಿಗೆ ಕಳಿಸ್ಕೊಡ್ಬೇಕು ನೋಡಿ, ಆ, ಭಾಳ ಇಂಪಾರ್ಟೆಂಟ್ ಇದೆ, ಅದಕ್ಕೋಸ್ಕರ ಹೇಳ್ತಿರೋದು. ಹಾಗೆ ಮಟನ್ ಸಾಂಬಾರ್ ಮಾತ್ರ ಸೂಪರ್ ಆಗೈತೆ. ನನಗಂತೂ ಭಾಳ ದಿವಸ ಆಗಿತ್ತು ಮಟನ್ ಸಾಂಬಾರಿಂದ ಊಟ ಮಾಡಿ.
ಹ್ಮ್, ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಂಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾ, ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ಈ ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.